ನಮ್ಮ ಕುರಿಗಳು ಇಷ್ಟ ಮಟ ಹಿಂದಿನ ಸುತ್ತರಕತ್ತೇವೆ, ಈಗ ಮೇಯಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಇವು ಕೊತ್ತಂಬರಿ ಮೇಲೆ ಮೇಯಕ್ಕೆ ಹಬ್ಬ ಗಡಗಡ ಮೇಯೋದಿಲ್ಲ ಅವಾಗ. ಇವತ್ತಿನ ಈ ವಿಡಿಯೋ ಬ್ಲಾಗ್ಗೆ ಸುಸ್ವಾಗತ. ಇವತ್ತು ಏನಪ್ಪ ಹೇಳ್ತೀನಿ ಅಂದರೆ, ನಮ್ಮ ನೀವು ಕುರಿಗಳೆಲ್ಲ ಬಿಟ್ಟು ಮೇಯಕತ್ತಿ ನನ್ನಿಂದ ಸುತ್ತಿರ್ತೇವೆ ಕಸ ಸುತ್ತದಂಗೆ. ಏನು ಹೇಳ್ಬೇಕು ಅಂದ್ರೆ ಗೊತ್ತಾಗ್ತಿಲ್ಲ ನಮ್ಮ. ಮೇಯ ಅಂತ ಕಳ್ಸಿ ಮೇಯಂಗಲ್ಲ, ಬರೀ ಹಿಂದೆ ಹಿಂದೆ ಸುತ್ತರ್ತೇವೆ. ಅದಾಗತ್ತೆ 200 ಮೇವು ತಂದು ಅಕ್ಕಿ ನಾವು ಮೇಯ್ಬೇಕ ಬೇಡ ಇವೆಲ್ಲ.
ಹಾಸ್ಪಿಟ್ಲ್ಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಾಸ್ಪಿಟ್ಲ್ಗೆ.
ಏನೆಲ್ಲ ಕುರಿ ನೋಡ್ಕೊಂಡ ಮೇಲೆ ನಮ್ಮ ನಾಯಿ ನೋಡ್ಕೊಂಡು, ನಮ್ಮ ನಾಯಿ ಫುಲ್ ಆರಾಮಿಲ್ಲ, ಎಲ್ಲ ಫುಲ್ ಬೇಜಾರಾಗ್ಬಿಟ್ಟೈತೆ. ಫುಲ್ ಆರಾಮಿಲ್ಲ, ಜ್ವರ ಬಂದ್ಬಿಟ್ಟವು ನಾಯಿಗೆ. ಟ್ಯಾಬ್ಲೆಟ್ಸ್ ಎತ್ತೇವಿ ಇನ್ನು ಈಗನು ಏನಾಗುತ್ತೆ ಗೊತ್ತಿಲ್ಲ, ಪಾಪ ಹುಷಾರಿಲ್ಲ. ನಮ್ಮ ತಮ್ಮ ನೋಡ್ರಿ, ಅಲ್ಲಿ ಏನು ಸತ್ತಾರ ಕೂತದ ನೋಡ್ರಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇವನಿಗೆ ಏನಾಗೈತೆ ಅಂತ ಗೊತ್ತಿಲ್ಲ. ಅವನು ಏನು ಸತ್ತಾರ ಕೂತ, ನಾನು ಏನು ಮದುವೆನೇ ಆಗಿಲ್ಲ, ಏನು ಹೊತ್ಕೊಂಡ್ ತೇರಿ ಮೇಲೆ ಕೂತನ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅವನವ್ನ ಈ ಜೀವನದ ಸಾಗ ಸೀಟ್ಸ್ ಹೋದ ಕಾಣಿಸ್ತೈತಿ ಹೊಂಟದಾರ ನೋಡಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕತ್ತಿ ಓದ್ದಂಗೆ ಓದಿ ಬೆಳಗ್ಗೆ ಎಲ್ಲ ರಾತ್ರಿ ಎಲ್ಲ ಪಾಸಾಗಿ ಡಿಗ್ರಿ PUCನ ಈಗ ಸೀಟ್ ಸಿಕ್ಕೋಂದ್ರೆ ಯಾರು ಬಿಡ್ತಾರ ರಂಗಣ್ಣ ಮನ್ಯಾಗ?
ಬರೀ ಇಂಥದೆಯಾ?
ಸೀಟ್ಸಿಗೆ ಹೋಗಕ್ಕೆ ಇಷ್ಟ ಅಂತ ಅಂದ್ರೆ ಅವರು ಹೋಗೋಕರ ಬರೋಕರ ಸಾಂಗ್ ಚಂದ ಹೋಗ್ತಾರ, ಅವು ಮನ್ಸಿಗೆ ತಾಗಂಗಿರ್ತಾವ ಸಾಂಗ್ಗಳು, ಅದಕ್ಕೋಸ್ಕರ.
ನನ್ನ ಮೇಲೆ ಆಣೆ ಇಟ್ಟಳು.
ಅವೆಲ್ಲ ಆಟೋಗಳೆಲ್ಲ ಹೋಗೋ ನೋಡ್ಕೊಂತ ನಮ್ಮ ಆಕ ಹಿಡ್ಕೊಂಬರಂತ ಹೊಂಟೆ.
ಹೌದಾ?
ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಳು ಇಲ್ಲೇ ಐತಿ, ಈಗ ಆಟ ಹಿಡ್ಕೊಂಡ್ ಹೋಗೋದು. ನಮ್ಮ ಮಕ್ಳು ಸೀದಾ ಅದ್ರ ಹತ್ರ ಪಾರ್ಕಿಂಗ್ ಮಾಡಿಬಿಟ್ವಿ. ನಮ್ಮ ಮಕ್ಳ ಕಟ್ಟಿದ್ದೇನ ಅಂತ ನಮ್ಮ ಮಕ್ಳ ಕರ್ಕೊಂಬರ್ಬೇಕು. ಅದ ಕೆಲ ಮಗಳೇ ಹೋಗೋದ್ರು ತಳಲಿ ಇನ್ನೇನೈತಿ. ಕ್ಯಾಮ್ರಾಮನ್ ಯಾರು ನಾವು ಊಟ ಮಾಡಕ್ಕೆ ಏನು ಮಾಡೋದಿಲ್ಲ.
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಾನು ಕಟ್ಟಿರಾಗ ನನಗೆ ಬರಂಗ್ ಬಿತ್ತಾಕ. ಇನ್ನೇನು ದನ ಕಟ್ಟಿದ್ದಾತು, ಕುರಿಗಳೆಲ್ಲ ಕಟ್ಬೇಕು. ಯಾಕಂತಂದ್ರೆ ಕಾಳು ಟೈಮ್ ಮತ್ತು 6 ಗಂಟೆಗೆ ಕಾಳು ಹೋಗ್ಬೇಕು. ಕಡಗಡ ಕುರಿನ ಕಟ್ಟಿ ಫ್ರೆಶ್ ಆಗ್ಬೇಕು. ನಮ್ಮ ಕುರಿಗಳು ಇಷ್ಟ ಮಟ್ಟ ಹಿಂದಿನ ಸುತ್ತಿರಕತ್ತೇವೆ, ಈಗ ಮೇಯಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಇವು ಕೊತ್ತಂಬರಿ ಮೇಲೆ ಮೇಯಕ್ಕೆ ಹಬ್ಬ ಗಡಗಡ ಮೇಯೋದಿಲ್ಲ ಅವಾಗ. ಅಂತೂ ಇಂತೂ ನಮ್ಮ ಕುರಿಗಳೆಲ್ಲ ಅದು ಜಾಗ ಹೊಂಟು ಇನ್ನೇನು ಕಟ್ಟಾರ ಹಿಂದೆ ಕುರಿ ಎಲ್ಲ ಕಟ್ಟೋದಾತು. ನಾನು 6 ಗಂಟೆಗೆ ಇತ್ತಲ್ಲ, ಅದಕ್ಕೆ ಮಕ್ಕ ತಗೊಂಡ ಅಂತ ಹೊಂಟೆ. ತಗೊಂಡು ಫ್ರೆಶ್ ಅಪ್ ಆಗ್ಬಿಟ್ರೆ ಬಗೆಹರಿತು. ಆಮೇಲೆ ಕರಿಗೋ ಕಾಡದೆ. ಈ ಥರ ಇದ್ದವನು ಈ ಥರ ರೆಡಿ ಆಗಿಬಿಟ್ಟು ನಮ್ಮಮ್ಮ ಚಾ ಕಿಟ್ಟಿದ್ರು, ಚಾ ಕುಡಿಯೋಂತ ಹೊಂಟೆ. ಇದೇ ಥರ ವಿಡಿಯೋ ಆಗಿ ನೆಕ್ಸ್ಟ್ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್. ಇದೇ.